ಮನೆಗೆ ನುಗ್ಗಿ ಕೆಲ ಗ್ರಾಮಸ್ಥರನ್ನ ಪೊಲೀಸರು ಬಂಧಿಸಿದ್ದಾರೆ. ಗ್ರಾಮದ ಮಹಿಳೆಯರು ಪೊಲೀಸರ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಗಣೇಶ ಪ್ರತಿಷ್ಠಾಪನೆ ಮಾಡಿದವರನ್ನೇ ಪೊಲೀಸರು ಬಂಧಿಸಿದ್ದಾರೆ. ಬದ್ರಿಕೊಪ್ಪಲು ಗ್ರಾಮಕ್ಕೆ ರಾತ್ರಿ 1 ಗಂಟೆಗೆ ಪೊಲೀಸರು ಬಂದು ಮನೆಯಲ್ಲಿದ್ದವರನ್ನ ಅರೆಸ್ಟ್ ಮಾಡಿದ್ದಾರೆ.
ಏನು ಮಾಡ್ದೇ ಇರೋ ಹುಷಾರಿಲ್ದೆ ಹೊಟ್ಟೆ ನೋವು ಬಂದು ಅದ್ದಾಡ್ತಿದ್ ಹುಡುಗನ ಎತ್ತಾಯ್ಕೊಂಡೋಗವ್ರೆ. ಏನಕ್ಕೆ ಎತ್ತಾಯ್ಕೊಂಡೋಗ್ಬೇಕಾಗಿತ್ತು ಅವ್ರು? ಏನಂತ ಕಳ್ತನ ಮಾಡಿದ್ರ? ಅದೇ ಸಾಬರ್ಗಳನ್ನ ಕರ್ಕೊಂಡೋಗಿಲ್ಲ ಅವರು. ಓ, ಇವ್ರೇನು ಕಾನೂನು ಹಾಕಿದ್ದೀನಿ ಅಂದ್ಬಿಟ್ಟು ಏನ್ ಬೇಕಾದ್ರೂ ಮಾಡು ಅಂತ ಹೇಳಿಲ್ಲ.
ಗಣೇಶನ್ ಕುಂಡ್ರಸ್ ತಪ್ಪಿಲ್ಲ. ಅದು ಗ್ರಾಮದಲ್ಲಿ ನಾವು ಕುಂಡ್ರಸ್ಬೇಕಾದ್ರೆ 37 27 ವರ್ಷದಿಂದ ಕುಂಡ್ರಸ್ತಾವ್ರೆ. ಇವತ್ತೆಲ್ಲ ಕುಂಡ್ರಸಿರೋದು. ಇವತ್ತು ಈ ಮಾತನ್ ಬೇಕಾದ್ರೆ ಹೊಡ್ಕೊಂಡು ಹೋಗಿ ಕರ್ಕೊಂಡು ಹೋಗ್ಬೇಕಾದ್ರೆ ಏನ್ ಕಾರಣ? ಕಲ್ಲಲ್ಲಿ ಕಲ್ಲಲ್ಲಿ ಹೊಡೆದ್ಬಿಟ್ಟು ಕಲ್ಲಲ್ಲಿ ಈಗ ನಮ್ಮ ಹುಡುಗನ್ ತುಟಿ ಎಲ್ಲ ಹೊಡೆದೋಗದೆ. ಯಾರಾಯ್ತಾರೆ ಇವತ್ತು? ನಾಳೆ ಹೆಚ್ಚು ಕಡಿಮೆ ಆದ್ರೆ ಯಾರಾಯ್ತಾರೆ? ಪೊಲೀಸ್ನವ್ರು ಆಯ್ತಾನ? ಇಲ್ಲ ಯಾರು ಆಯ್ತಾರ? ಈ ಗ್ರಾಮನವ್ರ ತರ ಓಡಾಡ್ಬೇಕು ನಾವು.